ಎಲ್ಲ ಇದೆ ಬ್ರದರ್. ಹಾಂ, ನೀವು ನಾನು ನೋಡಿಕೊಂಡೆ. ಬಾ ಬೈ ಕಡೆ. ಹಾಂ, ಓಕೆ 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 ಬ್ರದರ್. ಇನ್ನೊಂದು ಚೂರು ಮೇಲೆ ಎತ್ರಪ್ಪ.
ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾಗಿ ನಮ್ಮ ರಾಜ್ಯದ ಕ್ರಿಯಾಶೀಲ ಮಂತ್ರಿಗಳು, ಮುಖ್ಯವಾಗಿ ಅವ್ರೇನು ಕೆಲಸ ಮಾಡ್ತಾರೆ ಅಂದರೆ ಒಂದೊಂದು ಕೆಲಸದಲ್ಲಿ ಒಂದೊಂದು ಅರ್ಥ ಇರೋಂಥ ಕೆಲಸ ಮಾಡುವಂಥದ್ದು ಸಿ ಈಶ್ವರ ಖಂಡ್ರೆ ಸಾಹೇಬರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದೆ ಅಂದರೆ ಭಾಳ ಸಂತೋಷ ಆಗ್ತಾ ಇದೆ. ಅದ್ರ ಜೊತೆಗೆ ಇಂಥ ಒಂದು ಜಾಗದಲ್ಲಿ ಪ್ರಕೃತಿ ಪ್ರಸನ್ನಕ್ಕೆ ನಾವು thanks ಹೇಳಬೇಕಾಗುತ್ತೆ. ಲೋಕೇಶ್ ಹೇಳಿದ ತಕ್ಷಣ ಎಲ್ಲ ಹೋಗ್ಬೇಕಾಗತ್ತೆ ಸರ್, ಅಲ್ಲಿ ಕಾರ್ಯಕ್ರಮ ಇಲ್ಲೇ ಮಾಡಬೇಕು ಅಂತ ಉತ್ಸಾಹ. ಬರೀ ಎರಡೇ ದಿನದಲ್ಲಿ ಮಾಡಬೇಕು ಸರ್ ಕಾರ್ಯಕ್ರಮ. ಡಾಕ್ಟ್ರೇ, hats off you and very happy. ನಮಗೆ ಮೊನ್ನೆ ಹೇಳ್ತಾ ಇದ್ದೆ ಡಾಕ್ಟರ್ ಸಾಹೇಬ್ ನರೇಂದ್ರ ಶೆಟ್ಟಿ ಸಾಹೇಬರಿಗೆ, ನೋಡಿ ಸೋಮವಾರ ಮದರ್ ಅವ್ರಿಗೆ ಅಡ್ಮಿಟ್ ಮಾಡಿದ್ದೆ, ಅವ್ರಿಗಿದ್ದರು ಒಂದು ವಾರದ ಮಟ್ಟಿಗೆ ಇದ್ದು ಇವತ್ತು ಸಮಾಧಾನವಾಗಿ ಇದ್ದಾರೆ. ಹಂಗೇನೆ ವೀರೇಂದ್ರ ಹೆಗ್ಗಡೆ ಬಗ್ಗೆ ಮಾತಾಡಬೇಕಾಗತ್ತಲ್ಲ ಜಾಗ ನೋಡಿದ್ಮೇಲೆ ಅಲ್ಲಿ ಮಾತಾಡ್ಬೇಕಾದ್ರೆ ಶೆಟ್ಟರ್ ಹೇಳ್ತಾ ಇದ್ರು ನನಗೆ, ಮೂರು ಮನೆಗಳು, ಒಂದು ಶಿವವನ, ಸೌಖ್ಯವನ, ಶಾಂತಿವನ. ಶಾಂತಿವನ ಒಂದು ಧರ್ಮಸ್ಥಳದಲ್ಲಿ, ಅಲ್ಲಿ ನಾನು ಒಂದು ವಾರ ಸರ್ ನಾನು ಅಲ್ಲಿಗೆ ಹೋಗಿದ್ದೆ, ಒಂದು ವಾರ ನಾನು ಟ್ರೀಟ್ಮೆಂಟ್ ತೊಗೊಂಡೆ. ಅರ್ಥ ಇರೋಂಥ ಒಂದು ಜಾಗ ಹಾಗೂ ಒಂದು ಸಮಾಧಾನಕರವಾದ ಜಾಗ. ಒಂದ್ಸರಿ ಹೊರಗಡೆ ಹೋಗ್ಬಿಟ್ರೆ ಈ ಥರ ಜಾಗದಲ್ಲಿ ನಾನು ಬಂದು ಏನಲ್ಲ, ಅದೇ ಆಟೋಮೆಟಿಕಾಗಿ ನಮ್ಗೆ ಸರಿ ಮಾಡೋಂಥ ಜಾಗ ಇದೆ. ಅದ್ರ ಜೊತೆಗೆ ಬಂದು ಒಂದು ಗಿಡ ನೆಡೋ ಕಾರ್ಯಕ್ರಮ. ಗಿಡ ಇವತ್ತೇನು ನಡೀತಾ ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ, ಒಂದೊಂದು ಪ್ಲ್ಯಾಂಟ್ಗೆ ಒಬ್ಬೊಬ್ಬರು ನೋಡ್ಕೊಳ್ಳೋ ಥರ ಮಾಡ್ತೀನಿ ಅಂತ ಡಾಕ್ಟರ್ ನರೇಂದ್ರ ಒಳ್ಳೆಯದು ಭಾಳ ಸಂತೋಷ ಆಯಿತು ನನಗೆ. ಅದ್ರ ಜೊತೆ ನಮ್ಮ MD ಅವರು, ಕ್ರಿಯಾಶೀಲ MD ನನಗಿದ್ದಾರೆ, ಶಿವಶಂಕರ್ ಅವರು. ಯಾವುದು ಕೆಲಸ ಇಲ್ಲ ಹೇಳಿದ್ರೆ ಇಮ್ಮಿಡಿಯೇಟಾಗಿ ಸರಿ ಸರ್ ಮಾಡ್ಬಿಡೋಣ ಅಂತಾರೆ. ಲೋಹಿತ್, ದಯಾನಂದ, ಸಂತೋಷ್ ಇದ್ದಾರೆ. ಮುಖ್ಯವಾಗಿ ನಮ್ಮ ಸ್ನೇಹಿತರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಇದ್ದರು.
ಅದ್ರ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಎಲ್ಲರಿಗೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರೋಂಥ ತಾವುಗಳು ತಮ್ಮ ಪ್ರೋತ್ಸಾಹ ಕೂಡ ಮುಖ್ಯ. ಇಲ್ಲಿ ತಾವು ನಮ್ಮ ಜೊತೆ ಇರ್ತೀವಿ ಅಂತೇಳಿ ಗಿಡ ನೆಡೆ ಕಾರ್ಯಕ್ರಮ ಆಗಿರ್ಬೋದು, ಇವ್ರಿಗೆ ಸಪೋರ್ಟ್ ಆಗಿರ್ತಾರೆ ಡಾಕ್ಟರ್ ನರೇಂದ್ರ ಅವರು CEO support ಆಗಿರೋ ಕಾರ್ಯಕ್ರಮ ಇರ್ಬೋದು, ತಾವೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ನಾವಿದ್ದೀವಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಭಾಗಿಯಾಗಿರೋದೇ ಭಾಳ ಮುಖ್ಯವಾದದ್ದು. ಎಲ್ಲದಕ್ಕೆ ನಮಗಾಗಿ ಇನ್ನೊಂದು ಸಲ ನಾನು ಹೇಳಬೇಕು ಅಂದರೆ, ನಮ್ಮ ಈಶ್ವರ ಖಂಡ್ರೆ ಸಾಹೇಬ್ರ ಬಗ್ಗೆ ನಾನು ಹೇಳಿರೋದು ಮೊನ್ನೆ ತಾನೇ. ಈ ಥರ ಕಾರ್ಯಕ್ರಮಕ್ಕೆ, ಅದು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾನು I am with you, we will be together, ನಿಮ್ಗೇನು ಪ್ರೋತ್ಸಾಹ ಬೇಕು ನಾನು ಮಾಡ್ತೀನಿ ಅಂತ ಹೇಳಿದವರು. ಭಾಳ ಇನ್ನೊಂದ್ಸಲಿ ಧನ್ಯವಾದ ತಿಳಿಸ್ತೀನಿ ಸರ್. ತಾವು ಬಂದಿರೋದು ಬರೀ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯಿಂದ ನನ್ನ ಒಂದು ಬೆನ್ನೆಲುಬಾಗಿ ನನ್ನ ಒಂದು ಆಶೀರ್ವಾದ.